ಕೆಲವೊಮ್ಮೆ ನಮಗೆ ಹಲವಾರು ರೀತಿ ಮೆಸೇಜಸ್ಗಳು ಬರುತ್ತವೆ. ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಸ್ಕ್ಯಾಮರ್ಸು, ಬ್ಯಾಂಕಿಂದ ಬರ್ತಾ ಇದೆಯೋ, ಗೌರ್ಮೆಂಟ್ ಕಳಿಸ್ತಾ ಇದೆಯೋ, ಯಾವ ಐಡಿಯಾನೂ ಇರಲ್ಲ ನಮಗೆ. ಇತ್ತೀಚೆಗೆ ಗೌರ್ಮೆಂಟ್ ಆಫ್ ಇಂಡಿಯಾದವರು ಹೊಸ ಒಂದು ಸಿಸ್ಟಮ್ನ ಲಾಂಚ್ ಮಾಡಿದ್ದಾರೆ. ಅದು ಏನಂತ ಅಂದರೆ, ನಿಮಗೆ ಬರುವಂಥ ಮೆಸೇಜಲ್ಲಿ ನಿಮಗೇನಾದರೂ ಎಂಡಲ್ಲಿ ಜಿ ಅಂತ ಕಾಣಿಸಿದರೆ ಅದು ಗೌರ್ಮೆಂಟಿಂದ ಬರ್ತಿರೋಂಥ ಮೆಸೇಜ್ ಅಂತ ಅಂದ್ಕೊಳ್ಳಿ. ಹಾಗೆ ನಿಮಗೆ ಎಸ್ ಅಂತ ಮೆಸೇಜ್ ಕೂಡ ಬರ್ತವೆ. ಅವು ಯಾವುವು ಅಂತಂದರೆ ಸರ್ವಿಸ್ ಮೆಸೇಜಸ್ ಆಗಿರ್ತವೆ. ಹಾಗೆಯೇ ನೀವು ಟಿ ಅಂತ ನೋಡ್ಬೋದು, ಅವೆಲ್ಲ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಮೆಸೇಜಸ್ ಆಗಿರ್ತವೆ. ಹಾಗೇನೆ ಪಿ ಅಂತ ಬರುತ್ತೆ, ಅವೆಲ್ಲ ಪ್ರಮೋಷನಲ್ ಮೆಸೇಜಸ್ ಆಗಿರ್ತವೆ. ಹಾಗೆ ನಿಮಗೆ ಕೆಲವೊಂದು ಮೆಸೇಜಸ್ ಕೂಡ ಬರ್ತವೆ, ಅದು ಎಂಡಲ್ಲಿ ಏನೂ ಇರೋದಿಲ್ಲ. ಸೊ ಅವೆಲ್ಲ ಸ್ಕ್ಯಾಮ್ ಮೆಸೇಜಸ್ ಆಗಿರ್ಬೋದು. ಈ ಥರ ಮೊಮೆಂಟ್ಗಳಲ್ಲಿ ನೀವು ತುಂಬಾ ಅಲರ್ಟ್ ಆಗಿರಬೇಕು. ಹಾಗೆಯೇ ನೀವು ನನಗೆ ಕೇಳ್ಬೋದು, ಈ ಮೆಸೇಜಸ್ಗಳ ಎಂಡಲ್ಲಿ ಯಾರು ಬೇಕಿದ್ರೂ ಜಿ ಅಥವಾ ಪಿ ಅಥವಾ ಟಿ ಅಂತ ಮೆಸೇಜ್ ಕಳಿಸ್ಬೋದಲ್ವಾ ಅಂತ. ಆ ಥರ ಯಾರು ಕೂಡ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತ ಅಂದರೆ ಟೆಲಿಕಾಮ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾದವ್ರಿಗೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತಲ್ಲಿ. ಇದು ಒಂದು ಒಳ್ಳೆ ಸ್ಟೆಪ್ ಆಗಿರುತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ. ಯಾಕೆಂದರೆ ನಮಗೆ ಬರ್ತಿರೋಂಥ ಮೆಸೇಜಸ್ ಎಲ್ಲಿಂದ ಯಾರು ಕಳಿಸ್ತಾ ಇದ್ದಾರೆ ಅಂತಂದು ತುಂಬ ಕಷ್ಟ ಆಗ್ತಾಯಿತ್ತು ಗುರ್ತಿಡಿಯೋದು. ಬಟ್ ಇವಾಗ ನಮಗೆ ತುಂಬ ಈಸಿ. ಜಿಯಿಂದ ಬಂದರೆ ಗೌರ್ಮೆಂಟಿಂದ, ಪಿಯಿಂದ ಬಂದರೆ ಯಾವುದು, ಟಿಯಿಂದ ಬಂದರೆ ಯಾವುದು, ಹಾಗೆ ಖಾಲಿ ಇದ್ದರೆ ಯಾವುದು ಅಂತ ನಾವು ಈಸಿಯಾಗಿ ಇನ್ಮೇಲೆ ಕಂಡುಹಿಡ್ಕೋಬೋದು. ಹಾಗೆ ಇದೇ ಥರ ವಿಷಯಗಳನ್ನು ಹೆಚ್ಚಾಗಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, Dudde Doddappa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Dudde Doddappa ಅಂದ ನಮ್ಮಪ್ಪ ಗುಂಡಪ್ಪ.